Karnataka para ಬೋಶಿಯಾ ಸಂಸ್ಥೆ ಮತ್ತು ಬೋಶಿಯಾ ಇಂಡಿಯಾದ ಸಹಯೋಗದೊಂದಿಗೆ ಭಾನುವಾರ ಬೆಂಗಳೂರಿನ ಐಟಿಸಿ ವಿಂಡ್ಸರ್ನಲ್ಲಿ ಬೋಶಿಯಾ ಕ್ರೀಡೆಯ ಕುರಿತು ಜಾಗೃತಿ ಮೂಡಿಸಲು ಮತ್ತು ಪ್ರಾತ್ಯಕ್ಷಿಕೆ ನೀಡಲು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸದಸ್ಯ ಮತ್ತು ಸಾಮಾಜಿಕ ಕಾರ್ಯಕರ್ತೆ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ತೀವ್ರ ದೈಹಿಕ ಅಸಾಮರ್ಥ್ಯವುಳ್ಳ ಕ್ರೀಡಾಪಟುಗಳಿಗೆ ಅನುಕೂಲಕರವಾಗಿರುವ ಈ ಕ್ರೀಡೆಯು paraolympic ಕ್ರೀಡೆಯಾಗಿ ಮಾನ್ಯತೆ ಪಡೆದಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಲಾಸ್ ಏಂಜಲೀಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತವನ್ನು ಪ್ರತಿನಿಧಿಸಲು ಅರ್ಹತೆ ಪಡೆದಿರುವ ಬೆಂಗಳೂರಿನ ಇಬ್ಬರು ಪ್ರತಿಭಾವಂತ ಬೋಶಿಯಾ ಪ್ಯಾರಾ ಕ್ರೀಡಾಪಟುಗಳಾದ ಅನ್ನಪೂರ್ಣ ಕೃಷ್ಣಮೂರ್ತಿ ಮತ್ತು ಗಾಯತ್ರಿ ಎಚ್ಎಂ ಅವರ ಉಪಸ್ಥಿತಿ ಈ ಸಮಾರಂಭದ ವಿಶೇಷ ಕ್ಷಣವಾಯಿತು. ಈ ಕುರಿತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಸೊ ಇವತ್ತು ಬೋಶಿಯಾ ಸ್ಪೋರ್ಟ್ಸ್ ಇಂಟರ್ನ್ಯಾಷನಲ್ ಈ ಈ ಒಂದು ಫೌಂಡೇಶನಿಂದ ಇಲ್ಲಿಗೆ ಕರೆದಿದ್ರು. ಇದ್ರ ಬಗ್ಗೆ ಆ, ಜಾಸ್ತಿ ಮಾಹಿತಿ ಇಲ್ಲದೆ ಇದ್ರೂ ಸ್ವಲ್ಪ ತಿಳ್ಕೊಂಡು ಬಂದಿದ್ದೆ. ಸೊ ಇದು ನಮ್ಮ ಅಂಗವಿಕಲರ ಮಕ್ಕಳಿಗೆ ಆ, ಒಂದು ನಡೆಸ್ತಾ ಇರುವಂಥ ಒಂದು ಫೌಂಡೇಶನ್ನು ಸ್ಪೋರ್ಟ್ಸಲ್ಲಿ. ಸೊ paraolympic ಸ್ಪೋರ್ಟ್ಸ್ ಅಂತ ಎಲ್ಲರೂ ಕೇಳಿರ್ತೀರಾ. ಅದರಲ್ಲೂ ನಮ್ಮ ಭಾರತ ದೇಶ ಈ ನಡುವೆ ಪ್ಯಾರಾ ಒಲಿಂಪಿಕ್ಸಲ್ಲಿ ಚೆನ್ನಾಗೇನೆ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಇಂಥ ಒಂದು ಫೌಂಡೇಶನ್ನು ಈ ಆ, ಆ, ಮಕ್ಕಳಿಗೆ ಆ, ಪ್ರೋತ್ಸಾಹ ಕೊಟ್ಟು, ಸ್ಫೂರ್ತಿ ಕೊಟ್ಟು, ಅವರಿಗೆ ಸಪೋರ್ಟ್ ಕೊಟ್ಟು, ಬೋಶಿಯಾ ಸ್ಪೋರ್ಟಲ್ಲಿ ಇವರಿಗೆ ಕಾಂಪಿಟೇಟಿವ್ ಆಗಿ ಆಟ ಆಡಿಸೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರಂಗೆ ಆ, ಸಾಧಾರಣ ಮಕ್ಕಳಿಗೆ ಆಪರ್ಚುನಿಟೀಸು ಇಲ್ಲಿ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ. ಬಟ್ ಇಂಥ ಸ್ಪೆಷಲ್ ಚಿಲ್ಡ್ರನ್ಗೆ, ಡಿಫ್ರೆಂಟ್ಲಿ ಏಬಲ್ಡ್ ಚಿಲ್ಡ್ರನ್ಗೆ ಎಲ್ಲೋ ಒಂದು ಕಡೆ ಆ, ನಮ್ಮ ಕಡೆಯಿಂದ ಮತ್ತು ಸಮಾಜದ ಕಡೆಯಿಂದ ಈ ರೀತಿ ಪ್ರೋತ್ಸಾಹ ಕೊಟ್ರೇ ಇದೆಲ್ಲ ಸಾಧ್ಯ ಆಗೋದು. ಸೊ ಅದರಿಂದ ನಾನು ಬೋಶಿಯಾ ಅಸೋಸಿಯೇಷನ್ ಅವರಿಗೆ, ಫೆಡರೇಷನ್ ಅವರಿಗೆ ನನ್ನ ಒಂದು ವಂದನೆಗಳನ್ನ ಹೇಳ್ತಾ, ಈ ಪ್ರೋಗ್ರಾಮು ಮತ್ತು ಈ ಒಂದು ಟ್ರೈನಿಂಗ್ ಕ್ಯಾಂಪು ಬೆಂಗಳೂರಲ್ಲಿ ನಡೀತಾ ಇದೆ ಕಂಠೀರವ ಸ್ಟೇಡಿಯಮಲ್ಲಿ, ಚೆನ್ನಾಗಾಗಲಿ ಅಂತ ಹಾರೈಸ್ತಾ, ಆ, ನಮ್ಮ ಸಪೋರ್ಟು ನಿಮ್ಮ ಜೊತೆಗಿದೆ ಅಂತ ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
So this event is all about uh, awareness and a training camp for our Boccia players in Karnataka. And um, this Boccia sports has started in uh, India for past eight years. And uh, okay, so we my goal and vision is to bring more and more awareness and bring in more players uh, of- in and around Karnataka from different uh, districts and support them and help them. So we are bringing in more awareness, creating that. This is the first step towards it. ten years of uh, hard work and association formed uh, in Delhi, and we are spreading across.
So this is the entire event is all about that, and we are, uh, hoping that, uh, we come in World Boccia in, uh, within fifty. Now we are at number eighty-five. We have two star, uh, players in Karnataka. One is Gayatri and one is Annapurna. We are here to support them and more other players. Looking forward to support from everyone, and that's the event all about.
ನನ್ನ ಹೆಸರು ಅನ್ನಪೂರ್ಣ ಅಂದ್ಬಿಟ್ಟು. ನಾನು international para boccia B C four category athletic ನಾನು. ಸೊ ಇಲ್ಲಿ ಬಂದು ಇದು ಪ್ರೋಗ್ರಾಮ್ ತುಂಬ ಇಷ್ಟ ಆಯಿತು. ಯಾಕಂದರೆ ಯಾವುದೋ ಒಂದು ಏನು ಅವೇರ್ನೆಸ್ ಮಾಡಬೇಕು ಬೋಶಿಯಾ ಬಗ್ಗೆ ಅಂದ್ಬಿಟ್ಟು ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಸೊ ಇದು ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ನಮ್ಮಂಥ severe disable persons, physically challenged persons ಏನಾಗಿರ್ತಾರೆ ಅಂದರೆ ಅವ್ರನ್ನ ಹೊರಗಡೆ ಕರ್ಕೊಂಬರೋದು ತುಂಬ ಕಷ್ಟ. ಯಾಕಂದರೆ ಪೇರೆಂಟ್ಸ್ ಅವ್ರನ್ನ ಮೂಲೆ ಗುಂಪು ಮಾಡಿರ್ತಾರೆ, ಇವ್ರ ಕೈಲಿ ಏನೂ ಆಗಲ್ಲ ಅಂತ ಇದು ಮಾಡಿಬಿಟ್ಟಿರ್ತಾರೆ. ಅಂಥ ಮಕ್ಕಳನ್ನ ಈ ಆಟ ಆಡಿಸೋದ್ರ ಮೂಲಕ ನಾವು ಅವ್ರಿಗೂ ಒಂದು ಜಗತ್ತಿದೆ, ಇಲ್ಲಿದೆ ಅಂತ ಎಲ್ಲನೂ ನಾವು ತೋರಿಸ್ಬೋದು ಹೊರ ಜಗತ್ತನ್ನ. ಅದರಿಂದ ತುಂಬ ಖುಷಿ ಆಗ್ತಾ ಇದೆ ಬೋಶಿಯಾ ಬಗ್ಗೆ. ಹೌದು ಸರ್, ನಾನು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀನಿ. ಟೂ ತೌಸಂಡ್ ಸೆವೆಂಟೀನ್ ನೈನ್ಟೀನಿಂದ ನಾನು ಮಾಡ್ತಾಯಿದ್ದೀನಿ ಇಲ್ಲಿ ಈ ಆಟದಲ್ಲಿ. ಸೊ ಒಂದು ತ್ರೀ ಟೈಮ್ಸ್ ನಾನು ಇಂಟರ್ನ್ಯಾಷನಲ್ ಇವೆಂಟ್ಗೂ ಹೋಗ್ಬಿಟ್ಟು ಬಂದಿದ್ದೀನಿ. ಆಮೇಲೆ ಈಗ ಫೆಬ್ರವರಿಲಿ ನ್ಯಾಷನಲ್ಸ್ ಚಾಂಪಿಯನ್ಶಿಪ್ ಇತ್ತು, ಅದರಲ್ಲಿ ನಂದು ಗೋಲ್ಡ್ ಮೆಡಲ್ ಆಗಿದೆ. ಹಾಗಾಗಿ ಇವತ್ತು ನಾಳೆ ನಾನು ಥಾಯ್ಲೆಂಡ್ ಚಾಂಪಿಯನ್ಶಿಪ್ಗೆ ಹೋಗ್ತಾ ಇದ್ದೀನಿ.